ದೇಶದ ಬಗ್ಗೆ ಮಾತನಾಡಬೇಕಾಗಿದೆ, ದೇಶದ ಭದ್ರತೆ ಬಗ್ಗೆ ಮಾತನಾಡಬೇಕಾಗಿದೆ. ಈ ಒಂದು ಘಟನೆಯಿಂದ ರಾಜಕೀಯ ಲಾಭ ಯಾರಿಗಾಗುತ್ತೆ ಅದು ಬೇರೆ ವಿಚಾರ. ಬಟ್ ಈ ಒಂದು ಘಟನೆ ಕೇವಲ ದೇಶಕ್ಕೆ ಮಾತ್ರ ಸೀಮಿತ ಆಗಲ್ಲ, ಜಾಗತಿಕವಾಗಿ ಯಾವೆಲ್ಲ ಪರಿಣಾಮ ಬೀರುತ್ತೆ, ಜಾಗತಿಕವಾಗಿ ಪರಿಣಾಮಗಳ ಬಗ್ಗೆ ಮಾತನಾಡಬೇಕಾಗುತ್ತೆ. ಆಪರೇಷನ್ ಸಿಂಧೂರ್ ನಡೆದಂತಹ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ್ನಿಂದ ಏನೆಲ್ಲ ಪರಿಣಾಮ ಆಯ್ತಲ್ವಾ, ಅಂದ್ರೆ ಜಾಗತಿಕವಾಗಿ ಪರಿಣಾಮಗಳ ಬಗ್ಗೆ ಕೂಡ ಚರ್ಚೆ ಆಗಬೇಕಿದೆ. ನೋಡಿ, ಇತ್ತೀಚೆಗಷ್ಟೇ ಅಂದ್ರೆ ನಿನ್ನೆ ಅಷ್ಟೇ, ನವೆಂಬರ್ ಹತ್ತನೇ ತಾರೀಕಲ್ವಾ, ಸರ್ಕ್ರಿಕ್ ಪ್ರದೇಶ ಸರ್ಕಿಕ್ ಪ್ರದೇಶದಲ್ಲಿ ನಿನ್ನೆ ತಾನೇ ತ್ರಿಶೂಲ್ ಸಮರಾಭ್ಯಾಸ ಅಂತ್ಯ ಆಗಿದೆ. ತ್ರಿಶೂಲ್ ಸಮರಾಭ್ಯಾಸ ಅಂತ್ಯ ಆಗಿದೆ. ಕಳೆದ ಹತ್ತು ದಿನಗಳಿಂದ ಸರ್ಕ್ರಿಕ್ ಪ್ರದೇಶದಲ್ಲಿ ಆಪರೇಷನ್ ತ್ರಿಶೂಲ್ ಸಮರಾಭ್ಯಾಸ ನಡೀತಾ ಇತ್ತು. ಪಾಕಿಸ್ತಾನಕ್ಕೆ ಹೊಂದಿಕೊಂಡಿರುವಂತಹ ಪ್ರದೇಶದಲ್ಲಿ ಈ ಸಮರಾಭ್ಯಾಸ ನಡೀತಾ ಇತ್ತು. ಈ ಸಮರಾಭ್ಯಾಸದ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಸನ್ನದ್ಧವಾಗಿದ್ದೀವಿ, ಎಂತಹದ್ದೇ ಅಂದ್ರೆ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು ಅನ್ನೋದು ಒಂದು ಕಡೆ. ಇದು ಸಮರಾಭ್ಯಾಸದ ಒಂದು ಕಡೆ ಒಂದು ಕಡೆ ಸಮರಾಭ್ಯಾಸ ನಡೀತಾ ಇತ್ತು. ಅದೇ ಸಂದರ್ಭದಲ್ಲಿ ಕಳೆದ ಹತ್ತು ದಿನಗಳಲ್ಲಿ ದೇಶದಾದ್ಯಂತ ಒಂದು ಕಾರ್ಯಾಚರಣೆ. ಏನ್ ಕಾರ್ಯಾಚರಣೆ? ಭಯೋತ್ಪಾದನೆ ಮತ್ತು ಭಯೋತ್ಪಾದಕ ಸಂಘಟನೆಗಳಿಗೆ ಲಿಂಕ್ ಇರುವಂತಹವರನ್ನ ಸಾಕಷ್ಟು ಮಂದಿಯನ್ನ ಅರೆಸ್ಟ್ ಮಾಡಲಾಯಿತು. ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಸ್ಫೋಟಕಗಳನ್ನ ವಶಕ್ಕೆ ಪಡೆಯಲಾಯಿತು. ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ದೇಶದಲ್ಲಿ ಒಂದು ದೊಡ್ಡ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿದ್ರು ಅಂತ ಹೇಳಿ. ಇದು ಒಂದು ಕಡೆ ದೇಶದ ಭದ್ರತೆ ಬರುತ್ತೆ. ಗ್ಲೋಬಲ್ ಲೆವೆಲಲ್ಲಿ ಜಾಗತಿಕವಾಗಿ ನಿನ್ನೆಯ ಘಟನೆಯಿಂದ ಏನೆಲ್ಲ ಪರಿಣಾಮಗಳು ಉಂಟು ಮಾಡು ಉಂಟಾಗುತ್ತೆ, ಜಾಗತಿಕವಾಗಿ ಯಾವ ರೀತಿ ಮೆಸೇಜ್ ಹೋಗುತ್ತೆ, ಅದ್ರ ಬಗ್ಗೆ ಮಾತನಾಡಲಿಕ್ಕೆ ರಾಜತಾಂತ್ರಿಕ ವಿಶ್ಲೇಷಕರಾಗಿರುವಂಥ ಶಿವಲಿಂಗಯ್ಯ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಾವು ಕಳೆದ ಪಹಲ್ಗಾಮ್ ದಾಳಿ ಸಂದರ್ಭದಲ್ಲೂ ಕೂಡ ನಾವು ಸಾಕಷ್ಟು ಚರ್ಚೆ ಮಾಡಿದ್ವಿ, ಜಾಗತಿಕವಾಗಿ ಏನೆಲ್ಲ ಪರಿಣಾಮ ಬೀರಬಹುದು ಒಂದು ಘಟನೆ ಅಂತ ಹೇಳಿ. ಸಾಮಾನ್ಯವಾಗಿ ಈ ಪ್ರತಿದಿನ ಗಲಾಟೆ ನಡೆಯುವಂಥ ಮನೆಗೆ ಹೆಣ್ಣು ಕೊಡಲ್ಲ ಸರ್. ಅದೇ ರೀತಿಯಾಗಿ ಪ್ರ ದೇಶದಲ್ಲಿ ಪದೇ ಪದೇ ಈ ರೀತಿ ಅಟ್ಯಾಕ್ಗಳಾದರೆ ಜಾಗತಿಕವಾಗಿ ಏನು ಮೆಸೇಜ್ ಹೋಗಬಹುದು?
ಜಾಗತಿಕವಾಗಿ ಈಗಾಗಲೇ ಸಾಕಷ್ಟು ಬೆಳವಣಿಗೆ ಆಯಿತು ಆಪರೇಷನ್ ಸಿಂಧೂರ್ ಆದಮೇಲೆ. ಮೊದಲನೇ ಬೆಳವಣಿಗೆ ಅಂದರೆ ಪಾಕಿಸ್ತಾನ ಸೌದಿ ಅರೇಬಿಯಾ ಜೊತೆ ಒಂದು ಒಪ್ಪಂದ ಮಾಡ್ಕೊಂತು. ನಮ್ಮ ಮೇಲೆ ಯಾರಾದರೂ ಅಟ್ಯಾಕ್ ಮಾಡಿದ್ರೆ ನಾವು ಆ ದೇಶನ ಇಂಥದ್ದು ನಮ್ಮ ಶತ್ರು ಅಂತ ಭಾವಿಸ್ತೀವಿ, ನೀವು ಅದೇ ಅದೊಂದು ಒಪ್ಪಂದ ಒಪ್ಪಂದ ಆಯಿತು. ಅದ್ರ ಜೊತೆಗೆ ಅಮೆರಿಕಾದ ಅಮೆ ನಮ್ಮ ಆಗಲ್ಲ, ಅಮೆರಿಕ ಏನಿದೆ ಇಡೀ ಪ್ರ ಗ್ಲೋಬ್ ಇಡೀ ಭೂಮಿನೇ ಹಂಚ್ಕೊಂಡ್ಬಿಟ್ಟಿದೆ. ಅದು ಒಂದೊಂದು ಏರಿಯಾಕ್ಕೆ ಒಬ್ಬೊಬ್ಬ ಕಮಾಂಡ್ರನ್ನ ಇಟ್ಟದ್ದು. ಆ ಸೌತ್ ಏಷ್ಯಾಗೆ ಕಮಾಂಡರ್ ಆಗಿದ್ದವರು ಸೊ ಏಷ್ಯಾ ಪೆಸಿಫಿಕ್ ಆ ಕಮಾಂಡರ್ನ ಪಾಕಿಸ್ತಾನಕ್ಕೆ ಕರೆದು ಸನ್ಮಾನ ಮಾಡಿದ್ರು.
ಹ್ಮ್ ಹ್ಮ್
ಪಾಕಿಸ್ತಾನದ ಜ ಈಗೇನು ಫೀಲ್ಡ್ ಮಾರ್ಷಲ್ ಆಗ ಮುನೀರ್, ಆತ ಹೋಗಿ ಮೂರು ಮೂರು ಸರಿ ಏನೋ ಅಮೆರಿಕ ಭೇಟಿ ಮಾಡ್ದ.
ಹ್ಮ್ ಮುನೀರ್, ಆಸಿಮ್ ಮುನೀರ್ ಈಗ ಡಿಕ್ಟೇಟರ್ ಆಗಿದ್ದಾನೆ.
ಅವ್ರಿಗೆ ದುಸ್ವಪ್ನ ಬೀಳ್ತದೆ ಪಾಕಿಸ್ತಾನದವ್ರಿಗೆ.
ಹ್ಮ್
ಏನು ದುಸ್ವಪ್ನ ಅಂದರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಭಾರತ ನಮ್ಮ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ. ಇವತ್ತು ನಿನ್ನೆ ಎಷ್ಟು ಆರು ನಲ ನಲ್ವತ್ತೈದರಲ್ಲೇನೋ ಆರು ಐವತ್ತರಲ್ಲಾಗಿದೆ.
ಆರು ಐವತ್ತು
ಅವ್ರು ಸಂಜೆನೇ ಜಿ ಎಚ್ ಕ್ಯೂ ಪಾಕಿಸ್ತಾನದ ಆರ್ಮಿ ಹೆಡ್ ಕ್ವಾರ್ಟರ್ಸಲ್ಲಿ ದೊಡ್ಡ ಮೀಟಿಂಗ್ ಮಾಡಿದ್ದಾರೆ. ಅವರು ಅವರು ಭಯ ಭಯವಾಗಿದ್ದಾರೆ.
ಹ್ಮ್
ಆದರೆ ನಾನು ಯಾವುದೋ ಪೊಲಿಟಿಕಲ್ಲು ಇದು ಎಲ್ಲ ನಾನು ಕಾಮೆಂಟ್ ಮಾಡೋಕ್ಕೆ ಇಷ್ಟಪಡೋಲ್ಲ.
ಹ್ಮ್
ಸೊ ಇದು ಇನ್ನೂ ತನಿಖೆ ತನಿಖೆ ವಿಚಾರಣೆ ನಡೀತಾ ಇದೆ. ಯಾರು ಮಾಡಿದ್ರು ಏನು ಮಾಡಿದ್ರು ಅಥವಾ ಪಾಕಿಸ್ತಾನದ ಮೇಲೆ ಗೂಬೆ ಕೂರಿಸೋದೆಲ್ಲ ಬೇಡ. ಈಗ ಈಗ ನಮ್ಮ ಮನೇನ ನಾವು ಸರಿ ಮಾಡ್ಕೋಬೇಕು.
ಹ್ಮ್ ಹೌದು, ನಿಜ.
ಇದೊಂದು ದುರಂತ, ಅದಕ್ಕೆ ನಮ್ಮ ಬ ಚರ್ಚೆ ಸೀಮಿತವಾಗಿರಬೇಕು.
ಹ್ಮ್
ಸಿ ಅದನ್ನು ಬಿಟ್ಟು ಮೇಲಕ್ಕೆ ಹೋಗಿ ಇಲ್ಲದನ್ನೆಲ್ಲ ನಾವು ಇಲ್ಲಿ ಕಾಮೆಂಟ್ ಮಾಡೋದು ಸರಿ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಮೀಡಿಯಾದವ್ರಿಗೆ ಗೊತ್ತಿದೆ ಅದು.
ಹೌದು, ಈಗ ಪಾಕಿಸ್ತಾನವನ್ನ ಎಳೆತರೋದು ಅವಶ್ಯಕತೆ ಇಲ್ಲ.
ಆ ಮಿತ್ ಇಲ್ಲ ಇಲ್ಲ ಪಾಕಿಸ್ತಾನ ಒಂದೇ ಅಲ್ಲ, ಬೇರೆ ಕಮ್ಯುನಿಟಿನ ಹೇಳ್ತಾ ಇರೋದು ಇಲ್ಲ.
ಓಕೆ, ಬೇರೆ ಯಾವ್ದನ್ನು ಕೂಡ ಎಳೆತರೋದು ಬೇಡ. ಬಟ್ ನಾವು ದೇಶದ ಒಳಗಡೆ ಬಗ್ಗೆ ಮಾತಾಡೋದಾದ್ರೆ ಭದ್ರತೆ ಬಗ್ಗೆ ಮಾತಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ದೇಶದ ಒಳಗಡೆ ನಾವು ಈಗ ದೇಶ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು ಇಂತಹ ಸಂದರ್ಭದಲ್ಲಿ, ಕಲ್ತಿರುವಂಥ ಪಾಠ ಏನು ಅಂತ ಶಿವಲಿಂಗಯ್ಯ ಸರ್, ನೀವು ಸೀನಿಯರ್ ಇದ್ದೀರಿ, ಸಾಕಷ್ಟು ಇಂತಹ ಘಟನೆಗಳನ್ನ ನೋಡ್ಕೊಂಡ್ ಬಂದಿರ್ತೀರಿ. ನಿಮ್ಮ ಕಣ್ಣು ಮುಂದೆ ಸಾಕಷ್ಟು ಇಂತಹ ಘಟನೆಗಳಾಗಿದ್ದಂತಹ ಸಂದರ್ಭದಲ್ಲಿ ಏನು ಪಾಠ ಕಲಿಬೇಕಾಗಿತ್ತು ಪ ಇಂಡಿಯಾ ಅಂತ ಹೇಳಿ? ಈಗಲೂ ಕೂಡ ದುರ್ಘಟನೆಗಳು ನಡೀತಾನೆ ಇದೆ, ಈಗಲೂ ಕೂಡ ವಿಧ್ವಂಸಕ ಕೃತ್ಯ ನಡೀತಾನೆ ಇದೆ. ಪಾಠ ಏನು, ಎಲ್ಲಿ ನಾವು ಬ್ರೇಕ್ ಹಾಕ್ಬೋದಿತ್ತು
ನೋಡಿ, ಈ ಘಟನೆ ಆಗೋದಕ್ಕೆ ಮುಂಚೆ ಶ್ರೀನಗರದಲ್ಲಿ ಒಂದು ಇಂಟೆಲಿಜೆನ್ಸ್ ಇದು ಸಿಗುತ್ತೆ, ಅವ್ರಿಗೊಂದು ಕ್ಲೂ ಕ್ಲೂ ಸಿಗುತ್ತೆ ಅಲ್ಲ, ಶ್ರೀನಗರದ ಶ್ರೀನಗರದಲ್ಲಿ ಒಂದು ಒಂದು ಪ್ಯಾಂಪ್ಲೆಟ್ನ ಒಂದು ಮಸೀದಿ ಹತ್ರ ಅಂಟಿಸಿರ್ತಾರೆ.
ಫರೀದಾಬಾದಲ್ಲಿ? ಹ್ಮ್ ಹ್ಮ್
ಏನು ಅಂದರೆ, ಯಾರೂನೇ ಸಾರಿ ಸೆಕ್ಯೂರಿಟಿ ಏಜೆನ್ಸೀಸ್ನವ್ರನ್ನ ನಿಮ್ಮ ಅಂಗಡಿಲಿ ಕೂರಿಸ್ಕೋಬಾರ್ದು, ಅವ್ರ ಜೊತೆ ಮಾತಾಡಬಾರ್ದು, ಹಾಗೆ ಆ ಪಾಂಪ್ಲೆಟ್ ತೊಗೊಂಡು ಅವ್ನು ಯಾರು ಮಾಡಿರೋದು ಅಂತ ಅಲ್ಲಿ ಹೋಗಿ ಒಬ್ಬ ಮೌಲಿ ಸಿಕ್ ಮೌಲಿ ಮಾಡಿರ್ತಾನೆ ಅದನ್ನ, ಒಂದು ಮಸ್ಜಿದ್ ಮೌಲಿನ ಅವನು ಹಿಡ್ಕೊಂಡು ವಿಚಾರಣೆಗೆ ಅವನು ಮುಖಾಂತರ ಫರೀದಾಬಾದಲ್ಲಿ ಮೂರು ಜನ ಡಾಕ್ಟರ್ಸ್ ಎಲ್ಲ ಇದ್ದಾರೆ.
ಹ್ಮ್
ಅವರು ಕೆಲವು ಸ್ಫೋಟಕ ವಸ್ತುಗಳನ್ನೆಲ್ಲ ಇದು ಮಾಡೋದು ಅವನ ಕಡೆಯಿಂದ ಗೊತ್ತಾಗುತ್ತೆ. ಜಮ್ಮು ಕಾಶ್ಮೀರ್ ಪೊಲೀಸ್ ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಸಾಕಷ್ಟು ಸ್ಫೋಟಕ ವಸ್ತುಗಳು ಸಿಗ್ತವೆ. ಅದಾಗಿದ್ದು ಒಂದು ಆರು ದಿವಸದ ಮುಂಚೆ.
ಹೌದು.
ಅದನ್ನು ಸರಿಯಾಗಿ ಫಾಲೋ ಅಪ್ ಮಾಡ್ದಂಗೆ ಕಾಣ್ತಾ ಇಲ್ಲ ಡೆಲ್ಲಿ ಪೊಲೀಸು.
ಹ್ಮ್
ಆಮೇಲೆ ಫರೀದಾಬಾದ್ ಕೂಡ ಅದು ಹರಿಯಾಣಕ್ಕೆ ಬರುತ್ತೆ, ಅದು ಕೂಡ ದೊಡ್ಡ ಸಿಟಿನೇ. ಅಲ್ಲಿ ಅದಾದ ಮೂರೇ ದಿನಕ್ಕೆ ಇದು ಇದಾಗಿರೋದು. ಈಗ ನಮಗೆ ಇದರಲ್ಲಿ ಎರಡು ಸಂಶಯ ಬರ್ತಾಯಿದೆ.
ಹ್ಮ್
ಒಂದು, ನಾವು ಮೊದಲು ಆರ್ ಡಿ ಎಕ್ಸ್ ಉಪಯೋಗಿಸಿರ್ಬೋದು ಅಂತ ನೋಡಿದ್ವಿ, ಆರ್ ಡಿ ಎಕ್ಸ್ ಆಗಿಲ್ಲ. ಇದು ಲೋಕಲಿ ಸಿಗೋ ಸೊ ನೈಟ್ರೇಟೇ ಯೂಸ್ ಮಾಡಿದ್ದಾರೆ. ಆದರೆ ಮ್ಯಾಸಿವ್ ಅಮೌಂಟ್, ತುಂಬ ದೊಡ್ಡ ಪ್ರಮಾಣದಲ್ಲಿ ತಂದಿದ್ದಾರೆ.
ಹ್ಮ್
ಇದು ಅವನು ಟೈಮರ್ ಇಟ್ಟು ಆತ್ಮ ಆತ್ಮ ಆತ್ಮಾಹುತಿ ಬಾಂಬರ್ ಆಗಿದ್ನ, ಅದು ಇನ್ನೂ ನಮಗೆ ಕ್ಲಿಯರ್ ಆಗಿಲ್ಲ.
ಹ್ಮ್
ಅಥವಾ ಅವನು ಏನಾಗಿ, ನಾವು ಹಿಂದಿನಿಂದ ನೋಡ್ಕೊಂಬಂದಿದ್ದೀವಿ, ದೊಡ್ಡ ಮಟ್ಟ ಹೆಚ್ಚಿನ ಪ್ರಮಾಣದಲ್ಲಿ ಸ್ಫೋಟಕ ವಸ್ತು ತೊಗೊಂಡು ಹೋಗ್ಬೇಕಾದ್ರೆ ಅಚಾನಕ್ಕಾಗಿ ಸ್ಫೋಟ ಆಗ್ಬಿಟ್ಟು ಆ ರೀತಿಯಾಗಿದೆ.
ಹ್ಮ್
ಎರಡು ಎರಡು ಸಂಭವನೀಯ ಇದು ಇದು ಚಾನ್ಸಸ್ ಇದೆ.
ಚಾನ್ಸಸ್ ಇರಬಹುದು. ಹ್ಮ್
ಸೊ ಈ ವಿಚಾರಣೆ ನಡೀಲಿ, ತನಿಖೆ ಆಗಲಿ, ದೇಶ ಒಗ್ಗಟ್ಟಾಗಿ ಎಲ್ಲರೂ ಒಮ್ಮತದಿಂದ ಇರಬೇಕು. ಒಬ್ಬೊಬ್ಬರು ಇದು ಈ ದುರಂತನ ತಗೊಂಡು ಯಾರೂ ರಾಜಕೀಯ ದಾಳನ ಹಾಕಕ್ಕೆ ಹೋಗ್ ಹಾಕಕ್ಕೆ ಹೋಗ್ಬಾರ್ದು.
ಹ್ಮ್ ರಾಜಕೀಯ ಬೇಳೆ ಬೇಯಿಸ್ಕೋಬಾರ್ದು ಅಂತ.
ಇದು ದುಃಖಮಯ.
ಹ್ಮ್.